ನಮಸ್ತೆ ಎಲ್ರಿಗೂ. ಲಾಸ್ಟ್ ಕ್ಲಾಸಲ್ಲಿ ನಾವು ಕಾಂಪೊನೆಂಟ್ಸ್ ಆಫ್ ಫುಡ್ ಫುಡ್ ಇದರಲ್ಲಿ ಟೂ ಪಾಯಿಂಟ್ ಫೋರ್ ಯೂನಿಟ್ದು ಡಿಫಿಷಿಯನ್ಸಿ ಡಿಸೀಸಸ್ ಇದರಲ್ಲಿ ಡೈರೆಕ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸು ಮತ್ತು ಇಂಡೈರೆಕ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ಇದು ಲಾಸ್ಟ್ ಈ ಚಾಪ್ಟರಲ್ಲಿ ಟೂ ಪಾಯಿಂಟ್ ಫೋರ್ ಯೂನಿಟಿಂದ fill in the blanks, true or false, add out, match the following ಮತ್ತು ಎಮ್ ಸಿ ಕ್ಯೂ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದೀನಿ. ಆ ಕ್ವಶನ್ಸನ್ನು ಡಿಸ್ಕಸ್ ಮಾಡೋಣ ಇವತ್ತು. Two point four unit deficiency diseases ಅಂದರೆ ರೋಗಕಾರಕಗಳು ಅಥವಾ ಕಾರಕ ರೋಗಗಳು ಅಂತ ಕರಿತೀವಿ. ಅದರಲ್ಲಿ ಫಸ್ಟು ಡಿಫಿ ಫಿಲ್ ಇನ್ the blanks ಅಂದರೆ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಥವಾ ಖಾಲಿ ಜಾಗವನ್ನು ಭರ್ತಿ ಮಾಡಿ. ಡಿಫಿಷಿಯನ್ಸಿ ಡಿಸೀಸಸ್ ಅಂದರೆ ಕೊರತೆಯ ರೋಗಗಳು. Okay, see the first question, fill in the blanks. Disease that occur due to lack of nutrients over a long period are called. ಹಾಗಂದ್ರೆ ಏನರ್ಥ? ನಮಗೆ ದೀರ್ಘಕಾಲದವರೆಗೆ ಪೋಷಕಾಂಶಗಳ ಕೊರತೆಯಿಂದ ಸಂಭವಿಸುವ ರೋಗಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. Disease that occur due to lack of nutrients over a long period are called dash. Second question, swelling of face is a symptoms of dash. ಮುಖದ ಊತ ಇದು ಯಾವ ರೋಗದ ಲಕ್ಷಣ? Okay, see the third question. The disease diarrhoea comes due to deficiency of dash nutrient. ಹಾಗಂದ್ರೆ ಅತಿಸಾರ ಎನ್ನುವಂಥದ್ದು ಯಾವ ರೋ ಪೋಷಕಾಂಶದ ಕೊರತೆಯಿಂದ ಕಂಡುಬರುವಂತಹ ರೋಗ? See the fourth question. The deficiency of both carbohydrate and protein causes dash diseases. Carbohydrate ಮತ್ತು ಪ್ರೋಟೀನ್ ಇವೆರಡರ ಕೊರತೆಯಿಂದ ಬರುವಂತಹ ರೋಗ ಯಾವುದು? See the fifth question. The minerals called iron is low in our body causes dash diseases. ಹಾಗಂದ್ರೆ ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ ಕಡಿಮೆ ಆದರೆ ಕಂಡುಬರುವಂತಹ ರೋಗ ಯಾವುದು? ಕಬ್ಬಿಣ ಖನಿಜಾಂಶ ಇದು. ನಮ್ಮ ದೇಹದಲ್ಲಿ ಕಬ್ಬಿಣ ಎಂಬ ಖನಿಜಾಂಶ ಕಡಿಮೆ ಆಗುವುದರಿಂದ ಬರುವ ರೋಗ ಯಾವುದು? See the sixth question. Deficiency of vitamin A causes dash diseases. ಹಾಗಂದ್ರೆ ವಿಟಮಿನ್ ಎ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? See the seventh question. The symptoms of scurvy disease is dash.
ಹಾಗಂದ್ರೆ ಸ್ಕರ್ವಿ ರೋಗದ ಗುಣಲಕ್ಷಣ ಯಾವುದು? ಯಾವುದಾದ್ರೂ ಒನ್ ಬರಿಬೇಕು. Write any one symptom. ಎರಡು ಮೂರು ಗುಣಲಕ್ಷಣ ಇದೆ ಸ್ಕರ್ವಿದು, ಅದರಲ್ಲಿ ಯಾವುದಾದ್ರೂ ಒನ್ ಬರೆದ್ರೆ ಓಕೆ. ಓಕೆ, the scurvy ರೋಗದ ಗುಣಲಕ್ಷಣ ಯಾವುದು ಅಂತ ಬರೀಬೇಕು. See the eighth question. The disease goitre comes due to the deficiency of dash. ಹಾಗಂದ್ರೆ ಏನರ್ಥ? ಗಳಗಂಡ ರೋಗ ಅಥವಾ ಗಾಯ್ಟರ್ ರೋಗ ಯಾವ ಡಿಫಿಷಿಯನ್ಸಿ, ಯಾವುದರ ಕೊರತೆಯಿಂದ ಕಂಡುಬರುತ್ತದೆ ಅಂತ ಬರೀಬೇಕು. Okay, see the ninth question. The nutrient vitamin B one causes dash diseases. Vitamin B one ಎನ್ನುವಂತಹ ಒಂದು ಪೋಷಕಾಂಶದಿಂದ ಬರುವ ರೋಗ ಯಾವುದು? ಅಥವಾ ವಿಟಮಿನ್ ಬಿ ಎಂಬ ಪೋಷಕಾಂಶದಿಂದ ಉಂಟಾಗುವ ರೋಗ ಅದರ ಕೊರತೆಯಿಂದ. Okay, all deficiency diseases. See the next question, tenth question. All deficiency diseases can be prevented by taking a dash. ಈ ಎಲ್ಲ ರೋಗಗಳನ್ನ ನಾವು ತಡೆಗಟ್ಟಬೇಕು ಅಂದ್ರೆ ಯಾವ ಆಹಾರವನ್ನ ತೆಗೆದುಕೋಬೇಕು? ಎಲ್ಲ ರೋಗಗಳನ್ನ ತಡೆಗಟ್ಟಬೇಕು ಅಂದ್ರೆ ನಾವು ಯಾ ಎಂತಹ ಆಹಾರವನ್ನ ತೆಗೆದುಕೋಬೇಕು? ಇದಿಷ್ಟು ಬಿಟ್ಟ ಸ್ಥಳವನ್ನ ತುಂಬಿ ಈ ರೀತಿನಲ್ಲಿ ನಾನು ಕ್ವಶನ್ ಫ್ರೇಮ್ ಮಾಡಿರೋದು. ಆದಷ್ಟು ಯಾವ್ಯಾವ ಥರ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೋ ಆ ರೀತಿ ಕ್ವಶನ್ ಫ್ರೇಮ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವೊಂದ್ಸಲ ಚೆಕ್ ಮಾಡಿ. See the second one, objective type questions or multiple choice question, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು. See the first question, discoloration of hair causes due to deficiency of dash. ಹಾಗಂದ್ರೆ ಏನರ್ಥ? ಡಿಸ್ಕಲರೇಷನ್ ಆಫ್ ಹೇರ್, ಕೂದಲಿನ ಬಣ್ಣ ಬದಲಾಗುವುದು, ಇದು ಯಾವ ರೋಗದ ಗುಣಲಕ್ಷಣ? ಯಾವುದರ ಕೊರತೆಯಿಂದ ಆಗುವಂತಹ ಗುಣಲಕ್ಷಣ? ಡಿಫಿಷಿಯನ್ಸಿ, ಯಾವ ಪೋಷಕಾಂಶದ ಕೊರತೆಯಿಂದ ಈ ಕೂದಲಿನ ಬಣ್ಣ ಬದಲಾಗುತ್ತೆ? ಕಾರ್ಬೋಹೈಡ್ರೇಟ್ ಕೊರತೆಯಿಂದನ, ಪ್ರೋಟೀನ್ ಕೊರತೆಯಿಂದನ, ವಿಟಮಿನ್ಸ್ ಕೊರತೆಯಿಂದನ, ಮಿನರಲ್ಸ್ ಕೊರತೆಯಿಂದನ? See the second question. The person may not even be able to move this disease caused due to the deficiency of dash. ಅದೇ ರೀತಿ ಒಬ್ಬ ವ್ಯಕ್ತಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಡೆದಾಡಲು ಸಾಧ್ಯವಾಗದಿದ್ದರೆ ಇಂತಹ ರೋಗ ಯಾವ ಪೋಷಕಾಂಶದ ಕೊರತೆಯಿಂದ ಉಂಟಾಗುತ್ತದೆ? Carbohydrate and fat, carbohydrate and minerals, carbohydrate and proteins, carbohydrate and vitamins. ಇದರಲ್ಲಿ ಯಾವ ಎರಡು ಪೋಷಕಾಂಶದಿಂದ ಒಬ್ಬ ವ್ಯಕ್ತಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಡೆದಾಡಲು ಸಾಧ್ಯ ಆಗೋದಿಲ್ಲ?
See the third question. Diarrhoea is the deficiency disease of dash. Diarrhoea ಅನ್ನುವುದು ಯಾವ ಪೋಷಕಾಂಶದ ಕೊರತೆಯಿಂದ ಬರುವಂತಹ ರೋಗ? Protein, option A protein, option B fats, option C vitamins, option D minerals. ಈ ನಾಲ್ಕರಲ್ಲಿ ಯಾವ ಪೋಷಕಾಂಶ ಕೊರತೆ ಆದರೆ ಡಯೇರಿಯಾ ಬರುತ್ತೆ. See the fourth question. We define the deficiency disease is. ನಾವು ಡಿಫಿಷಿಯನ್ಸಿ ಡಿಸೀಸನ್ನು ಯಾವ ರೀತಿ ಕರೆಯುತ್ತೇವೆ, ಡಿಫೈನ್ ಮಾಡ್ತೇವೆ? ಡಿಫಿಷಿಯನ್ಸಿ ಡಿಫಿ ಡಿಸೀಸ್ ಅಂದರೆ ಏನು ಅಂತ ಯಾವ ರೀತಿ ಹೇಳ್ತೀವಿ, ಕೊರತೆಯ ರೋಗಗಳು ಅಂತ. Due to lack of nutrients over a long time, ಅಂದರೆ ದೀರ್ಘಕಾಲದವರೆಗೆ ಪೋಷಕಾಂಶಗಳ ಕೊರತೆ ಉಂಟಾದಾಗ. Due to loss of protein in a long time, ಅಂದರೆ ದೀರ್ಘಕಾಲದವರೆಗೆ ಪ್ರೋಟೀನ್ನ ಕೊರತೆ ಉಂಟಾದಾಗ. Due to more amount of carbohydrate in a long time, ಅಂದರೆ ದೀರ್ಘಕಾಲದವರೆಗೆ ಕಾರ್ಬೋಹೈಡ್ರೇಟ್ನ ಅಂಶ ಜಾಸ್ತಿ ಆದಾಗ. Option D none of the above, ಯಾವುದೂ ಅಲ್ಲ, ಇವೆರಡ ಮೇಲಿನ ಯಾವುದೂ ಅಲ್ಲ. ಈ ನಾಲ್ಕು ಆಪ್ಷನಲ್ಲಿ ಯಾವುದಕ್ಕೆ ಡಿಫಿಷಿಯನ್ಸಿ ಡಿಸೀಸ್ ಅಂತ ಕರಿತೀವಿ, ಅಂದರೆ ಕೊರತೆಯ ರೋಗಗಳು ಅಂತ ಕರಿತೇವೆ. See the fifth question. Beriberi is the disease due to the deficiency of dash. Beriberi ಎನ್ನುವುದು ಯಾವ ಪೋಷಕಾಂಶದ ಕೊರತೆಯಿಂದ ಉಂಟಾಗುವಂತಹ ರೋಗ? Vitamin B eleven, vitamin B twelve, vitamin B three, vitamin B one. ಈ ನಾಲ್ಕು ಆಪ್ಷನಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಬೇಕು. See the sixth question. The symptoms of calcium deficiency is dash. ಕ್ಯಾಲ್ಶಿಯಂನ ಕೊರತೆ ಉಂಟಾದಾಗ ಕಂಡುಬರುವಂತಹ ಗುಣಲಕ್ಷಣ ಯಾವುದು? Option A bleeding of gums, option B weak muscles, option C poor vision, option D weak bones and tooth decay. ವಸಡುಗಳಲ್ಲಿ ರಕ್ತಸ್ರಾವ, ಸ್ನಾಯುಗಳ ಬಲಹೀನತೆ, ದೃಷ್ಟಿ ದೋಷ ಕಮ್ಮಿ ಆಗುವುದು, ದೃಷ್ಟಿ ಕಣ್ಣ ಅದರ ದೃಷ್ಟಿದೋಷ ಉಂಟಾಗುವುದು, ಮತ್ತು ಮೂಳೆಗಳ ಸವೆತ ಮತ್ತು ಹಲ್ಲುಗಳ ಸವೆತ. ಈ ನಾಲ್ಕರಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಬೇಕು. See the seventh question. The deficiency of vitamin D causes dash disease. ಅದೇ ಥರ ವಿಟಮಿನ್ ಡಿ ಕೊರತೆ ಉಂಟಾದರೆ ಕಂಡುಬರುವಂತಹ ರೋಗ ಯಾವುದು? Loss of vision, rickets, goitre, anaemia. ದೃಷ್ಟಿದೋಷ, ರಿಕೆಟ್ಸ್, ಗಾಯ್ಟರ್ ಅಂದರೆ ಗಳಗಂಡ, ಅನಿಮಿಯಾ ಅಂದರೆ ಅನಿಮಿಯಾ ರಕ್ತಹೀನತೆ. ಓಕೆ, ಈ ನಾಲ್ಕರಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಿ. See the eighth question. The disease goiter is comes due to the deficiency of dash minerals. Goiter ಎನ್ನುವಂತಹ ರೋಗ ಯಾವ ಖನಿಜಗಳ ಕೊರತೆಯಿಂದ ಉಂಟಾಗುತ್ತೆ? Deficiency of dash mineral. Calcium ಕೊರತೆ ಉಂಟಾದರೆ, ಅಥವಾ ಅಯೋಡಿನ್ ಕೊರತೆ ಉಂಟಾದರೆ, ಐರನ್ ಕೊರತೆ ಉಂಟಾದರೆ, ಅಥವಾ ಸೋಡಿಯಂ ಕೊರತೆ ಉಂಟಾದರೆ. ಈ ನಾಲ್ಕರಲ್ಲಿ ಯಾವುದರ ಯಾವ ಖನಿಜ ಕಡಿಮೆ ಆದರೆ ಗಾಯ್ಟರ್ ರೋಗ ಕಂಡುಬರುತ್ತೆ. See the ninth question. The symptoms of disease rickets is dash. Rickets ರೋಗದ ಗುಣಲಕ್ಷಣ ಯಾವುದು? Poor vision, swollen neck, weakness, bones become soft and bend. ಅಂದರೆ ಕಣ್ಣುಗಳ ದೃಷ್ಟಿ ಕಮ್ಮಿ ಆಗುವುದು, ಸ್ವಾಲನ್ ನೆಕ್ ಅಂದರೆ ಗಂಟಲಿನ ಊತ, ವೀಕ್ನೆಸ್ ಅಂದರೆ ಬಲಹೀನತೆ, ಶಕ್ತಿ ಕಮ್ಮಿ ಆಗೋದು ದೇಹದಲ್ಲಿ, bones become soft and bend ಅಂದರೆ ಮೂಳೆಗಳು ಮೃದುವಾಗುವುದು ಮತ್ತು ಬೆಂಡ್ ಆಗುವುದು. ನಾಲ್ಕರಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಿ. See the last tenth question. Anemia is the disease caused by the deficiency of dash. Anemia ರಕ್ತಹೀನತೆ ಯಾವದ ಯಾವ ರೋಗದ ಕೊರತೆಯಿಂದ, ಯಾವ ಪೋಷಕಾಂಶದ ಕೊರತೆಯಿಂದ ಕಂಡುಬರುತ್ತೆ? Iron, option B sodium, option C potassium, option D all of these. Iron ಕೊರತೆ ಕಮ್ಮಿ ಆದರೆ, ಸೋಡಿಯಂ ಕೊರತೆ ಕಮ್ಮಿ ಆದರೆ, ಪೊಟ್ಯಾಷಿಯಂ ಕೊರತೆ ಕಮ್ಮಿ ಆದರೆ, ಅಥವಾ ಆಲ್ ಆಫ್ these ಇವೆಲ್ಲವುಗಳ ಕೊರತೆ ಕಮ್ಮಿ ಆದರೆ ಅನಿಮಿಯಾ ಬರುತ್ತಾ? ಮೆನ್ಷನ್ ಮಾಡಬೇಕು ಆನ್ಸರ್. ಇದಿಷ್ಟು ಬಿಟ್ಟ ಸ್ಥಳ ಮತ್ತು ಬಹು ಆಯ್ಕೆ ಪ್ರಶ್ನೆಗಳ ರೂಪದಲ್ಲಿ ತೆಗೆದಿರುವಂತಹ ಕ್ವಶನ್ಸು. ನೆಕ್ಸ್ಟ್ ನೋಡಿ, state whether the statement is true or false. ಈ ಕೆಳಗೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗಳು, ವಾಕ್ಯಗಳು ಸರಿನಾ ತಪ್ಪಾ ಅಂತ ತಿಳಿಸ್ಬೇಕು. ಓಕೆನಾ? ಬೈ ಈಟಿಂಗ್ ರೈಸ್, ಒಂದು second, hmm by eating rice alone we can fulfil nutritional requirement our body. ಕೇವಲ ಅನ್ನ ತಿನ್ನುವ ಮೂಲಕ ನಮ್ಮ ದೇಹದ ಪೌಷ್ಟಿಕಾಂಶದ ಅಗತ್ಯವನ್ನು ಪೂರೈಸಬಹುದು. ಸರಿನಾ ತಪ್ಪಾ ಅಂತ ಮೆನ್ಷನ್ ಮಾಡಬೇಕು. Second one, deficiency diseases can be prevented by eating balanced diet. ಸಮತೋಲಿತ ಆಹಾರವನ್ನು ಸೇವಿಸುವುದರಿಂದ ರೋಗಗಳನ್ನು ತಡೆಗಟ್ಟಬಹುದು. ಸರಿನಾ ತಪ್ಪಾ ಅಂತ, ಟ್ರೂ ಆರ್ ಫಾಲ್ಸ್ ಅಂತ ಮೆನ್ಷನ್ ಮಾಡಬೇಕು. Then third one, beriberi comes due to the deficiency of iron. Beriberi ರೋಗ ಐರನ್ನ ಕೊರತೆಯಿಂದ ಉಂಟಾಗುತ್ತದೆ.
Balanced diet for the body should contain a variety of food items. ಸಮತೋಲಿತ ಆಹಾರ ವಿವಿಧ ಆಹಾರ ನಮ್ಮ ದೇಹಕ್ಕೆ ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರುತ್ತೆ. ನಮ್ಮ ದೇಹಕ್ಕೆ ಸಮತೋಲಿತವಾದಂಥ ಆಹಾರ ಬೇಕು ಅಂದರೆ ವಿವಿಧ ಆಹಾರ ಪದಾರ್ಥಗಳು ಒಳಗೊಂಡಿರಬೇಕು ಅಂತ. ಸರಿನಾ ತಪ್ಪ? See the fifth one, due to deficiency of fats fats only anemia come. ಅಂದರೆ ಕೊಬ್ಬಿನ ಕೊರತೆಯಿಂದ ಮಾತ್ರ ರಕ್ತಹೀನತೆ ಕಂಡುಬರುತ್ತೆ. See the sixth question, meat alone is sufficient to provide all nutrients to the body. ಹಾಗಂದ್ರೆ ಮಾಂಸ ದೇಹಕ್ಕೆ ಎಲ್ಲ ಪೋಷಕಾಂಶಗಳು ಕೇವಲ ಮಾಂಸದಿಂದ ಮಾತ್ರ ದೊರಕುತ್ತದೆ. Meat alone is sufficient to provide all nutrients to body. ನಮ್ಮ ದೇಹಕ್ಕೆ ಎಲ್ಲ ತರಹದ ಪೋಷಕಾಂಶ ಮಾಂಸದಿಂದ ಮಾತ್ರ ದೊರಕುತ್ತದೆ, ಮಾಂಸದಿಂದಲೇ ದೊರಕುತ್ತದೆ ಅಥವಾ ಮಾಂಸವೇ ಎಲ್ಲ ಪೋಷಕಾಂಶಗಳನ್ನು ಒದಗಿಸುತ್ತದೆ ಅಂತ. ಸರಿನಾ ತಪ್ಪ ಮೆನ್ಷನ್ ಮಾಡಬೇಕು. Seventh one, bleeding gums is the symptoms of disease rickets. Rickets ರೋಗದ ಗುಣಲಕ್ಷಣ ವಸಡುಗಳಲ್ಲಿ ರಕ್ತಸ್ರಾವವಾಗುವುದು. ಅದು ಸರಿನಾ ತಪ್ಪ ಅಂತ ಮೆನ್ಷನ್ ಮಾಡಬೇಕು. See the eighth question, vitamin C rich foods present in orange, lemon, tomato. ಜೀವಸತ್ವ ಸಿ ಹೆಚ್ಚಿರುವಂತಹ ಆಹಾರ ಪದಾರ್ಥಗಳು ಆರೆಂಜ್, ಕಿತ್ತಳೆ ಹಣ್ಣು, ಲೆಮನ್ ಅಂದರೆ ನಿಂಬೆಹಣ್ಣು ಮತ್ತು ಟೊಮ್ಯಾಟೊ. ಸರಿನಾ ತಪ್ಪ ಅಂತ ಮೆನ್ಷನ್ ಮಾಡಬೇಕು. See the ninth question, goitre disease caused due to the deficiency of iodine. Goitre ಅಂದರೆ ಗಳಗಂಡ ಎನ್ನುವಂತಹ ರೋಗ ಅಯೋಡಿನ್ನ ಕೊರತೆಯಿಂದ ಉಂಟಾಗುತ್ತದೆ. See the tenth question, proteins are also called body building foods. ಪ್ರೋಟೀನ್ಸ್ನ ನಾವು ದೇಹ ನಿರ್ಮಾಣ ಆಹಾರಗಳು, ದೇಹ ನಿರ್ಮಾಣ ಮಾಡುವಂಥ ಆಹಾರ ಅಂತ ಕರಿತೀವಿ ಪ್ರೋಟೀನ್ಸನ್ನು. ಇದು ಸರಿನಾ ತಪ್ಪಾ ಅಂತ ಮೆನ್ಷನ್ ಮಾಡಬೇಕು. ಇದಿಷ್ಟು true or false questions. See the next one, find the odd one out from the following. ಇದರಲ್ಲಿ ಯಾವುದು ಒಂದು ಗುಂಪಿಗೆ ಸೇರಲ್ಲ, ಈ ಗುಂಪಿಗೆ ಅದನ್ನು ಆ್ಯಡ್ ಔಟ್ ಅಂದರೆ ಹೊರಗಡೆ ತೆಗಿಬೇಕು ಅಥವಾ ಅದನ್ನು ರೌಂಡ್ ಮಾರ್ಕ್ ಮಾಡಬೇಕು. ಯಾವುದು ಅಂತ ನೋಡೋಣ. See the first, loss of vision, beriberi, goitre, scurvy, rickets. ದೃಷ್ಟಿಹೀನತೆ, beriberi ರೋಗ, ಗಾಯ್ಟರ್, ಗಳಗಂಡ ರೋಗ, ಸ್ಕರ್ವಿ, ರಿಕೆಟ್ಸ್. ಇದರಲ್ಲಿ ಯಾವುದು ಅಂತ ಯಾವುದನ್ನು ತೆಗಿಬೇಕು ಅಂತ ಗುಂಪಿಗೆ ಸೇರಲ್ಲ ಇದು ಯಾವುದು ಅಂತ ಮೆನ್ಷನ್ ಮಾಡಬೇಕು. ಸೆಕೆಂಡ್ ಒನ್, ಇಲ್ಲಿ ಅಬ್ಸರ್ವ್ ಮಾಡಿ ನೀವು ಇದೆಲ್ಲ ಯಾವ್ಯಾವ ರೋಗಗಳು ಅಂತ ಅಬ್ಸರ್ವ್ ಮಾಡಿ. ಎಲ್ಲ ರೋಗಗಳೇ, ಆದರೆ ಇದು ಯಾ ಯಾವ ರೋಗವನ್ನು ಆಚೆ ತೆಗಿಬೇಕು ಅಂತ ಅಬ್ಸರ್ವ್ ಮಾಡಿ. Second one, calcium, iodine, diarrhoea, iron, potassium. ಇಲ್ಲೂ ಅಷ್ಟೇ ಕ್ಯಾಲ್ಶಿಯಮ್ಮು ಇದೆಲ್ಲ ನ್ಯೂಟ್ರಿಯೆಂಟ್ಸು, ಕ್ಯಾಲ್ಶಿಯಮ್ಮು, ಅಯೋಡಿನು, ಐರನ್ನು, ಪೊಟ್ಯಾಷಿಯಮ್ಮು ಮತ್ತು ಡಯೇರಿಯಾ. ಇದರಲ್ಲಿ ಯಾವುದನ್ನು ಆಚೆ ತೆಗಿಬೇಕು ಅಂತ ನೀವೇ ಯೋಚನೆ ಮಾಡಿ. See the third third question, tomato, orange, lemon, guava, rice. ಇದೆಲ್ಲ ಹಣ್ಣುಗಳು, ಇದರಲ್ಲಿ ಯಾವುದನ್ನು ತೆಗಿಬೇಕು ಅಂತ ಮೆನ್ಷನ್ ಮಾಡಿ. Fourth one, grains, fats, proteins, vitamins, minerals. ಇದರಲ್ಲೂ ಅಷ್ಟೇ, ಇದರಲ್ಲಿ ಯಾವುದನ್ನು ಹೊರ ತೆಗಿಬೇಕು. ಫಿಫ್ತ್ ಒನ್, ಗ್ರೈನ್ಸ್ ಅಂದರೆ ಧಾನ್ಯಗಳು, ಫ್ಯಾಟ್ಸ್ ಕೊಬ್ಬು, ಪ್ರೋಟೀನ್, ವೈಟಮಿನ್ಸ್ ಅಂದರೆ ಜೀವಸತ್ವ, ಮಿನರಲ್ಸ್ ಅಂದರೆ ಖನಿಜಗಳು. Fifth one, wheat, rice, grains, sodium, egg. ಗೋಧಿ, ಅಕ್ಕಿ, ಧಾನ್ಯಗಳು, ಸೋಡಿಯಂ, ಮೊಟ್ಟೆ. ಇದಿಷ್ಟರಲ್ಲಿ ಯಾವುದನ್ನ ಹೊರ ತೆಗಿಬೇಕು ಅಂತ ಮೆನ್ಷನ್ ಮಾಡಿ. ಇದಿಷ್ಟು ಟೂ ಪಾಯಿಂಟ್ ಫೋರಿಂದ ತೆಗೆದಿರುವಂತಹ ಕ್ವಶನ್ಸ್ಗಳು. ಇದನ್ನು ಆದಷ್ಟು ಆನ್ಸರ್ ಮಾಡಿ. ಮತ್ತು ಯಾರು ತುಂಬ ಸೈನ್ಸ್ ಕಷ್ಟ ಅಂತಿರ್ತಾರೆ ಅವ್ರಿಗೆ ಈ ಚ ನನ್ನ ಚಾನಲ್ನ ರೆಫರ್ ಮಾಡಿ. ಯಾರು ತುಂಬ ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ ಅವ್ರಿಗೆ ತುಂಬ ಕಷ್ಟ ಆಗ್ತಿರುತ್ತೆ ಸೈನ್ಸು, ಅವ್ರಿಗೆ ನನ್ನ ವೀಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ, ನಾನು ಇನ್ನೂ ಹೆಚ್ಚಿನ ಕ್ವಶನ್ಸನ್ನು ಹಾಕಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡೋಂಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇನ್ನೂ ಹೆಚ್ಚಿಗೆ ಕ್ವಶನ್ಸನ್ನು ಪ್ರಿಪೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಇದು ಯಾರು ಸಿ ಇ ಟಿಗೆ ಪ್ರಿಪೇರ್ ಆಗ್ತಿರ್ತಾರೆ ಆ್ಯಂಡ್ then competitive ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೆ ಆದಷ್ಟು ವೀಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಚಾಪ್ಟರು, ಅದು ಆ್ಯಕ್ಚುಲಿ ಈಗ ಸಿಲೆಬಸ್ ಚೇಂಜ್ ಆಗಿದೆ. ಇದು first chapter components of food. Next second chapter ಅದು ಸೆಕೆಂಡ್ ಚಾಪ್ಟರ್ ಆಗುತ್ತೆ, ಸಿಲೆಬಸ್ ಚೇಂಜ್ ಆಗಿರೋದ್ರಿಂದ. ಸೊ ಆ ಸೆಕೆಂಡ್ ಚಾಪ್ಟ್ರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ವಶನ್ಸಲ್ಲಿ ಸಿಗೋಣ. Okay, thank you my dear students. Please like, share and subscribe my channel.